ವಿಘ್ನೇಶ್ವರನ ಪಾದಗೆ ತರತಗ್ಗಾದು ಕೆಂತೂರು ಕ್ಷೇತ್ರಡೆ ಅನಾದಿರೆ ಜಲಸೂರ್ಯನ ಗ್ರಾಮದೇವರನ ವಿಷ್ಣುಮೂರ್ತಿ ದೇವರೆಗಳ ನಮ್ಮ ಎಡಬಾಟಿನ ವಜ್ರಮಿತ ವಸಾತಿನ ನಾಗಬ್ರಹ್ಮರನ್ನು ನೆನೆತಂದು ಕುಲಕ್ಕೆ ಕುಲದೇವರು ಬಲಿಕ ಬಂಗಾರಾದ ಜಲತೂಜನ್ನ ಬ್ರಹ್ಮರ ಬೈದನ ಪದ್ದಾದಿ ಕೋಲಾಯದ ಬ್ರಹ್ಮರ ಗುಂಡದ ಎಡಬಾಟಿನ ಶಕ್ತಿಯನ್ನು ನಿವರಿಕೆ ಮತ್ತೊಂದು ದೇವರ ಪಾದ ಸೇರಿನ ಈ ಕುಟುಂಬದ ಹಿರಿಯರ್ನಗಲ ನೆನೆತಂದು ಹಿರಿಯರ್ನಗಲ ಒಂದು ತರತಗ್ಗಾದ ಪ್ರಾರ್ಥನೆ. ಸ್ವಾಮಿ ಸಾರಲು ಜುಮಾದೆ ಸಾರಲು ಜುಮಾದಿ ಬಂಟ ನಿಗಲ ದುಂಬುದಿಕ್ಕದ ಪಾಡಿ ಗಜಕಂಬ ಏರಿ ಕುಂತಾಳ ಚಪ್ಪರದ ಕೊಡಿಯೈಟು ಗ್ರಾಮ ಕಟ್ಟು ಪರವೂರ್ದ ಜಾಗು ಜಾಗನು ಜಾಗು ಜಾಗನು ಕುಂತ ಒಂದು ನಾಲ್ಕರೆ ನಟ್ಟಿಲು ಅತ್ಪತ್ತಾಜಿ ಸ್ಥಾನಗಳು ಊರು ಪರವೂರ್ದ ಭಕ್ತರನ್ನು ಎಡಬಲತ್ತಿರುದಿ ಒಂದು ನಮ್ಮಿನ ಚಿತ್ತನ ಕುಲ ಕುಟುಂಬ ಕುಟುಂಬ ಪದ್ದನ್ನು ದುಮ್ಮುದಿ ಒಂದು ಪತ್ತಪ್ಪ ಬಾರಲು ಪತ್ಪುಡು ಮತ್ತು ತರತಗ್ಗಾದ ಪ್ರಾರ್ಥನೆ. ಮಿತ್ತು ಮೇಘಲೋಕರೇ ಧೂಮ ರಾಕ್ಷಸ ಉದ್ವಾಪನ ಪೊರ್ತು ತ್ರಿಮೂರ್ತಿರೇ ಅಲ್ಲೋಲ ಕಲೋಪನ ಕಾರಡು ಆದಿ ಜಗನ್ಮಾತೆ ಜಗಜನನಿನ ಅಂಬರವಾಣಿಗೂ ಹೋಗುಡುದು ತ್ರಿಮೂರ್ತಿರೇ ಮದ್ದಿನ ಚಿತ್ತನ ಯಜ್ಞದ ಕುಂಡದ ಅಗ್ನಿದ ಧೂಮಡೆ ಉದ್ವಾನವತಿ ಧೂಮಾವತಿ ಪಡ್ಕೊಂಡು ಧೂಮ ರಾಕ್ಷಸನ ಹತಮಲ್ತಂದು ತ್ರಿಮೂರ್ತಿಲ ವರದಾನ ಪಡೆತಂದು ಆಳ್ತ ತರ ಗೇಣುತ್ತ ಮೇಲೆ ಕಂಟಲ್ದ ಮಿತ್ತ ಆಣ ಸ್ವರೂಪಾಂಡ ಕಂಟಲ್ದ ಮಿತ್ತು ಪೊನ್ನು ಸ್ವರೂಪವನ್ನು ಪಡ್ತಂದು ಅರ್ಧನಾರೇಶ್ವರ ಇತ್ತು ಸ್ವಾಮಿ ಲೋಕ ಮುಡಿಯ ಭೂಮಂಡಲ ಪತಿಯ ಪರಶುರಾಮ ಸೃಷ್ಟಿದ ತುಳುವನಾಡದ ಅಂಕೋಲ ಗಡಿಪತ್ತಿನ ನೀಲೇಶ್ವರ ಗಡಿ ಮುಟ್ಟ ಜಾಗ ಜಾಗಗೂ ಸಂಚಾರಗೂ ಪಿದರ್ಕೊಂಡು ದೇವರನ ಸನ್ನಿಧಾನ ನಾಗಬ್ರಹ್ಮನ ಸನ್ನಿಧಾನ ಹಲವಾರು ಗ್ರಾಮಗಳು ಗ್ರಾಮ ದೈವಾದು ಹಲವಾರು ಕುಟುಂಬಗಳು ಕುಟುಂಬ ದೈವಾದು ಹಲವಾರು ಜಾಗಗಳು ಜಾಗದ ಜುಮಾದಿ ಪಡ್ಪೊಂದು ಓರಾಣಿಕಾಳು ಈ ಕ್ಷೇತ್ರಕ್ಕೂ ಮತ್ತೊಂದು ವಿಷ್ಣುಮೂರ್ತಿ ದೇವರನ್ನ ಮಹಾಪೂಜೆಗೆ ತರಗೊಂದು ನಾಗಬ್ರಹ್ಮನ ಮೂಜಿ ಮುಟ್ಟದ ಸ್ಥಳದಾನ ಪಡೆದು ತೋಟದಲ್ಲ ಕುಟುಂಬದ ಒಂದು ಹಿರಿಯನ ಬಿರಿಪತ್ತೊಂದು ಮಗಳ ಧರ್ಮಚಾವಡಿ ಬತ್ತ ನೆಲೆಯಾದು ಕಾಲ ಏತವನಿಂದ ಪಂಡ್ರ ಸಾಧ್ಯ. ದಾನ ಇನಿತ ದಿನ ನಮ್ಮಿನಂಚಿತ್ತಿನ ಕುಲ ಕುಟುಂಬದ ಹಿರಿಯ ತರಡು ಗೋಪಾಲ ಸೆಂಟ್ರ ನಿಗಲನ್ನು ನೆಲಾಯನಿಂಚಿನ ಕ್ಷೇತ್ರ ಬುಕ್ಪಾದು ಪಾಡಿ ಗಜಕಂಬ ಏರಿ ಕುಂತಾಳ ಚಪ್ಪು ನೆಲಮಲ್ಪಾದು ಲಡ್ಡು ಹೋಮ ಒಂಜಿ ನಿಯಮ ಬಂಡಿದ ಬಲಿ ನೇಮ ತಿರಿಸಿಂಗಾರದ ನೇಮೋತ್ಸವದ ನರ್ತನ ಸೇವೆಯನ್ನು ಪಾಪದ ಕರುಡು ತೂದು ಸತ್ಯ ನುಡಿ ಲಡ್ಡು ಕಿವಿಯಾರಕ್ಕೆ ಎಂದು ಸಾಯದ ಗಂಧ ಪಸದು ಗ್ರಾಗತಿದ ಬಾಮುಗಳಿರ್ತದೆ ಗಿಂಡ ಬೇರು ಕೊರ್ಪೆ ಎಂಬ ಕಾಡು ಪಣ್ಣ ಚಿತ್ರ ಒಂಜಿ ಬಾಯ್ಸಲ್ಲ ಕಾರ್ಯಭಾಗ ಎತ್ತು ಮಲ್ಲ ಅನ್ನೋ ಒಂಜಿ ಕಾರ್ಯಭಾಗ ಮೂರ್ತಿ ಮಲ್ಲ ಇರಿತ ದಿನಗಳು ಕೊರ್ದುಂಚೂರು ನಿಗಳ ಮಾಯಶಕ್ತಿಗಳು ಗತನ್ಮಿಂಚ ಭಾಗ್ಯಗಳು ಒದಗದು ಬತ್ತಲು ಪ್ರತ್ತಮಡೆ ಸೂರ್ಯ ಉದಯ ಅದು ನಡೆಯುತ್ತಿರುವ ಬರ್ತದು ಕಟಿಸಾರದ ಬಾಗಿಲು ಚಪ್ಪಡ ಒಂದು ನಂದಾದೀಪನ ಬತ್ತು ಒಂದು ನೀರು ದೀಪದ ಆರಾಧನೆ ಮಲ್ಪ ಒಂದು ಬಲಾಹಂಕಾರದ ಮುಖಮೂರ್ತಿನ ಭೂಸಿಂಗಾರ ಐತ ಸಿಂಗಾರ ಮಲ್ಪಾದು ಕಠಿಣ ಚಿತ್ರ ಒಂಜಿ ಗರ್ಭ ಪತಿಮಾನಿಚ್ಚುಡು ಯೋಗ ಬೋಧನ ದೈವಳು ಗ್ರಾಮ ಕಟ್ಟಿದ ಮೂಜಿತ್ತಾರದ ಮುಗುಳಿ ಮಲ್ಪದ ಪ್ರಾರ್ಥನೆಗೆ ಕೆಬಿಕೊರದು ಸನ್ನಿಧಾನ ಸಾವಿರ ಬಣ್ಣದ ಬೊಳ್ಳಿ ಬಂಗಾರದ ನಗನಾಣ್ಯ ದಾಂತಕೊಂಡಲ ಕಂಚಿ ಕಡುಮುಟ್ಟಿದ ನಗರನ್ನು ನಮ್ಮಿನಂಚಿದ ಕುಲ ಕುಟುಂಬದ ಹಸ್ತಕಟ್ಟು ದೀಪವೊಂದು ಕುಟುಂಬದ ಜ್ಯೇಷ್ಠರ ಸತ್ಯಗುರುಪುನೆಯಗೊಂಡು ಕಟಿಸಾನ ಬುರ್ದು ಅಂಗಣದತ್ತೊಂದು ಪಾರಪರ್ಪುಣನೆ ಗಗನಗೇರ್ಪು ಕಟ್ಟ ಶ್ರೀನಿವಾಸ ದೇವರಿಗೆ ಒಂದು ಸುತ್ತದ ಪ್ರದಕ್ಷಿಣೆ ಕೊರೊಂದು ಎಡತ್ರಿ ಎಡ ಸಾವಿರ ಬಲತ್ರಿ ಬಲ ಸಾವಿರ ಗಂಡಗಣಗಳು ಒಂಜಿ ಕೊಂಡಡು ಸದುತ್ತರನ್ನು ಪಡ್ಪೊಂದು ಪಾಡಿ ಗಜಕಂಬ ಏರಿ ಕುಂತಾಳ ಚಪ್ಪರದ ಮುಖಮೂರ್ತಿಡು ಆವೇಶ ಪ್ರವರ್ತ ಕೊನ್ನಂಚಿತ ನೀವು ವಾಗ್ದಾನ ಜುಮಾದಿ ಪದೇ ಪದೇ ನಿಗಳು ಬೆಚ್ಚ ಸಾತನು ಪ್ರಾರ್ಥನೆ ಮಾತ್ರ ಪತಿಮಾನಿಚ್ಚಡು ಇಚ್ಚಡ ಕಠಿಣ ಎಂಬುಡು ಕಠಿಣ ಜಿಂಬ ಪತಿಮಾನಿಚ್ಚಡು ಜೋಗ ಬರ್ಪಡೆ ಆಕಾರಡು ಕೊರಿಯರು ವಾಗ್ದಾನ. ಸೂರ್ಯಾಸ್ತಮಾನ ಗೋಪಿನ ಗೋಧೋಳಿ ಮುರ್ತದು ದೂರ ದಿಶುಮಕ್ಕಲ್ಲ ಪ್ರಾದ ಮೂಜಿ ತಕ್ಕಡೆ ಎಣ್ಣೆ ಕೊರತು ದಿಶುಮಕ್ಕಲ್ಲ ಮಾಡು ಜಲಕ ಮಲ್ಪೊಂದು ಸನ್ನಿಧಾನ ಮಾಯದ ತುತ್ತೈತನ ತುತ್ತ ಒಂದು ಪ್ರಥಮ ಒಳ್ಳೆಯ ಕಠಿಣ ಮುಡಿ ದಿಶುಮಕ್ಕಾಲಿ ಮೆಯ್ಯಾರೆ ಪರಿಪೂರ್ಣ ಆವೇಶಕ್ಕೆ ಬತ್ತೊಂದು ಈ ಗ್ರಾಮದ ಮಿಕ್ಕಿನ ದೈವದೇವರಿಗೆ ನಾಗಬ್ರಹ್ಮರಿಗೆ ತರದಾಗದು ನಂಬಿ ಕುಟುಂಬ ಕುಟುಂಬ ಬಂದಿರಿ ಗ್ರಾಮ ಕಾಪುಲಕ್ಕ ಮಾಯುಡು ಗಗ್ಗರನು ದೀಪೊಂಡರು. ಈ ಪೊರ್ತುಡು ಕಠಿಣ ಮುಡಿ ದಿಶುಮುಕ್ಕಾಲಿ ಮೈವೈತು ಧರ್ಮದೇವರ ನಮ್ಮಿನಂಚಿನ ತೋಟದಿಂದ ಕೂಡು ಕುಟುಂಬ ಕುಟುಂಬ ಬಂದಿರ ಗ್ರಾಮದ ಜಾಗ ಜಾಗನು ಎಡಬಲತ್ತರು ಸೊಂದು ಪಾಡಿಕ ಚಕಂಬ ಏರಿ ಪುತ್ತಳ ಚಪ್ಪರದ ಕೊಡೆಯಿಟ್ಟು ಪತ್ತು ಜೋಳ ಮತ್ತು ತರತಗ್ಗಾದು ಬೆರಿಬಗ್ಗಾದು ಪ್ರಾರ್ಥನೆ ಹಾಕರು. ಸ್ವಾಮಿ ಸಾವಿರಾರು ಜುಮಾದಿ ಜುಮಾದಿ ಬಂಟ ಗ್ರಾಮಣೆ ಜಲಸೂಜನ್ನ ವಿಷ್ಣುಮೂರ್ತಿ ದೇವರನ್ನ ಬಲಾಬಲಿಕನಿಗೆ ಎಡಬಲಟಿತ್ರ ವಜ್ರಮಿತ್ವ ಸಾಧನ ನಾಗಬ್ರಹ್ಮನ ಚಿತ್ತ ಮಾಡ್ತಾನೆ, ಬ್ರಹ್ಮನ ಬೈದಲ್ಲಿ ಆಧಾರ ಪಡ್ತಾನೆ, ಕ್ಷೇತ್ರದ ಹಿರಿಯಾಗಲ ಭಕ್ತಿ ರಂಜಿಸುವನ್ನೇ ಹಿರಿಯರ ಭಕ್ತಿಗೆ ತಡೆದಗ್ಗಾಲಿ ಬಲಹಂಕಾರದ ಮುಖಮೂರ್ತಿ ಮುರಿದು ಮಾಯಸ್ಥಾನವನ್ನೇ ಮಾಯಸ್ಥಾನ ಬುಳ್ಳೆ ಪತ್ತು ಕೂಟಿ ರಾಜ್ಯಗಳ ತಪ್ಪುಲೆ ರಾಜ್ಯಗಳ ಬುಳ್ಳೆ ಮನೆ ಮಂಡಲವನ್ನೇ ಮನೆ ಮಂಡಲ ಬುಳ್ಳೆ ಮರಸಿಮುದ್ರ ಒಂದೇ ಮರಸಿಮುದ್ರ ಬುಳ್ಳೆ ಕೊಡಿಯಡಿಟವನ್ನೇ ಕೊಡಿಯಡಿ ಬುಳ್ಳೆ ಪತ್ತರ ಬತ್ತಿನ ಪೂವಾರಿಟವನ್ನೇ ಪತ್ತರ ಬತ್ತಿನ ಪೂವಾರಿ ಉಂಡು ಕಡಿನ ಬಟ್ಟಿ.